Hi friends, welcome back to my YouTube channel. ಎಂಚಲ್ಲರು ಮಾತೆಲ್ಲ ಮಾತೆಲ್ಲ ಸೌಖ್ಯ ಅಂದೇನೊಂದು ಇನ್ನಿತ ವ್ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಏರೇರು ಮತ್ತೆ ಎನ್ನ ವ್ಲಾಗ್ನ ತೂವೊಂದುಲ್ಲಾರ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಏರ್ಲ ಸ್ಕಿಪ್ ಮಲ್ಪಂದೆ ವೀಡಿಯೋನ್ ತೂಲೆ. ಓಕೆ ಫ್ರೆಂಡ್ಸ್, ಓಕೆ ಇನಿ ಕಾಂಡೆ ಯಾನ್ ನೀರು ದೋಸೆ ಮಲ್ತೊಂದುಲ್ಲೆ. ಉಂದು ಎಂಕಲ್ನ ಮಾತೆರ್ನಲ ಫೇವ್ರೆಟ್ ನೀರು ದೋಸೆ. ಅಂಚಾದ್ ಯಾನ್ ಹೆಚ್ಚಾದ್ ನೀರು ದೋಸೆನೆ ಮಲ್ಪುವೆ.
ಫ್ರೆಂಡ್ಸ್, ಇತ್ತೆ ಅಮ್ಮ ದೋಸೆ ಮಲ್ತೊಂದುಲ್ಲೆರ್. ಯಾನ್ ಶಾಲೆ ಪಿದಾಡ್ದೆ, ಶಾಲೆ ಪೋಡು ತಿಂಡಿ ತಿಂದು. ಹಾಯ್ ಫ್ರೆಂಡ್ಸ್, ಎಂಚ ಎಲ್ಲಾರು ಮಾತೆಲ್ಲ ಪೂರಗುಲ ಸೌಖ್ಯನಾ? ಇನ್ನಿತ ವ್ಲಾಗನ್ನು ಸ್ಟಾರ್ಟ್ ಮಲ್ಪುಗ. ಎನ್ನ ವ್ಲಾಗ್ ಇಷ್ಟ ಅಂಡ ಪೂರಗುಲ ಸಬ್ಸ್ಕ್ರೈಬ್ ಮಲ್ಪ್ಲೆ, ಬೊಕ ಪೂರಗುಲ ಶೇರ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ. ಬೊಕ ಹೊಸತಾದ ಏರೇರು ತಗೊಂದುಲ್ಲಾರ ಅಗುಲ್ ಪೂರ ಸಬ್ಸ್ಕ್ರೈಬ್ ಮಲ್ತೊಂದು ತುಲೆ. ಇನ್ನಿತ ವ್ಲಾಗ್ ದಾದ ಅಂಡ ಅಮ್ಮ ದೋಸೆ ಮಾಡಿದ್ರೆ ಎನಿತ ತಿಂಡಿ ತಿಂದು ಸ್ಕೂಲಿಗೆ ಪೋಡು. ನಾನು ಸ್ಕೂಲಿಗೆ ಪೋನ ಮಲ್ಪ ವ್ಲಾಗನ್ನು.
ಓಕೆ ಫ್ರೆಂಡ್ಸ್, ಮಗಲಿತೆ ತಿಂಡಿ ತಿನ್ನೊಂದುಲ್ಲೋ, ಯಾನ್ ನೀರು ದೋಸೆ ಮಲ್ತ್ಕೊರೊಂದುಲ್ಲ ಅಲೆಗು. ಅಲೆಗ್ಲ ಸ್ಕೂಲ್ ಟೈಮ್ ಆವೊಂದು ಬತ್ತುಂಡು, ಬೇಗ ಬೇಗ ರೆಡಿ ಆವೊಡು. ಸ್ಕೂಲ್ ಪೋನಾಗ ಜೋಕ್ಲೆಗ್ ಇಂಚನೆ ಕಾಂಡೆ ಲಕ್ಕದ ಅಮಸರನೇ ಆಪುಂಡು. ಕಾಂಡೆ ತಿಂಡಿ ತಿಂದ್ರೆ ಎಲ್ಲ ಟೈಮ್ ಆಪುಜಿ ಜೋಕ್ಲೆಗ. ನೀರು ದೋಸೆ ಅಂಡ ಇಷ್ಟ, ಅಂಚಾದ ತೊಂದರೆ ಇಜ್ಜಿ. ಮತ್ತೆ ಬೇಗ ತಿಂದು ಆಪುಂಡು. ಬೇತೆ ತಿಂಡಿ ಮತ್ತು ತಿಂಡ್ರೆಗ್ಲ ಒಂತೆ ಬಂಗನೆ ಆಪುಂಡು. ಓಕೆ, ಇತ್ತೆ ಒಂತೆ ತಿಂಡಿ ಮಲ್ತದು ಬೊಕ್ಕ ಯಾನ್ ಅಲ್ಲಿನ ಸ್ಕೂಲು ಬುಡ್ದು ಬರ್ರೆ ಪೋಡು. ಎಂಕ್ಲೆಗ್ ಒಂತೆ ಲೇಟ್ ಮಲ್ತೊಂಬುನು. ಮಗೆ ಲಕ್ಕುದುಜೆ ನನ್ನಲ ಮಗೆ ಜೀವುದೆ. ಮೊಬೈಲ್ ಕೈಟ್ ಪತ್ತೊಂದು ದೋಸೆ ಮಲ್ಪುನಂಚಾದ್ ದೋಸೆ ಮಲ್ಪರೆಗ್ ಒಂತೆ ಬಂಗ ಸಮ ಬರ್ಪುಜವು. ಮಗಲೆಗ್ಲ ಪರೀಕ್ಷೆ ಮತ್ತೆ ಶುರು ಆಪುಂಡು ನನ, ಅಂಚಾದ್ ಅಲ್ಲೆಲ್ಲ ವ್ಲಾಗಿಗೆ ಮತ್ತೆ ಲೆಪ್ಪುಜಿ ಯಾನ್. ಓದುನಂಚಿ ಗಮನ ಕೊರಡು ಜೋಕುಲು ಪಂಡದ ಉಂದೆತ ಬಗ್ಗೆ ಬೊಡ್ಚಿ ಗಮನ ಅಂದದು ಯಾನ್ ಅಲ್ಲೆನ್ ಜಾಸ್ತಿ ಲೆಪ್ಪುಜಿ. ಓಕೆ, ನಿಕ್ಲೆ ಏರೆಗ್ಲ ವ್ಲಾಗ್ ಇಷ್ಟ ಅಂಡ ಪ್ಲೀಸ್ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಅಂಚನೆ ಏರು ಪೊಸತ್ತಾತು ಒಂದುಲ್ಲರು ಪೂರ ಸಬ್ಸ್ಕ್ರೈಬ್ ಮಲ್ತೊಂದು ವೀಡಿಯೋಸ್ ತೂಲೆ. ನಾಯಿ ದಿಕ್ಕೆಲ್ದಲ್ಪ ಮಣ್ಣು ಕರ್ದನ ಐಕೆ ಯಾನ್ ನೀನು ಉಪ್ಪು ಪಾಡಜಿ ಪಂಡಿತ್ತ. ಐಕೆ ನಮ್ಮ ಮಗಲ್ ದೋಸೆ ತಿನ್ಪುನಾಲ್ ಪಾಪ ಐಕ್ ತೀರ್ ಕೊರ್ಪುಜಿ ಪಂತಾರತ ಅಂದ್ ಪಾಡಿಯೇನೊಂದುಲ್ಲಲ್ಲ. ಅವು ಮಣ್ಣು ಕರ್ತು ಪಾಡ್ದು ಅಲ್ಪ ಎಂಕುಲು ಅಟ್ಲು ಮಲ್ಪುನಲ್ಪ ತಿರ್ತು ಮಣ್ಣು ಇಪ್ಪುನು, ಅವ್ಲು ಮಣ್ಣು ಕರ್ತುದುಂಡು. ಐಕ್ ಅಲೆಗ್ ತಿಂಡಿ ಪಾಡೋಡಂದು ಆಂಡಿಗೆ ಅಲೆಗ್ ಅಂದ್ ಪಂಡುದು ಪತೊಂದು ಅಲ್ಲು ನಾಯಿಗೆ ಪಾಡ್ದು ಬತ್ತಲ್ಲ. ಓಕೆ ಫ್ರೆಂಡ್ಸ್, ಇತ್ತೆ ಬಾ ಮಗಲೆನ್ ಶಾಲೆಗೆ ಬರ್ರೆ ಪೋಯಿ. ಹಾಂ, ಪೆತ್ತ ಇಪ್ಪಡು ತೊಂದರೆ ಅಂಬಕ ಬುಡ್ಪೆ.
ಬ್ಯಾಗ್ ತೂನಗ ಎಂಕೆ ಸಾಕಾಪುಂಡು. ಒಂದೊಂದು ದಿನ ಯಾನ್ ಪತ್ತೊನ್ನಾಗ ಎಂಕ್ ಆಪುನ ಇಜ್ಜಿ ಬ್ಯಾಗ್ ಪತ್ತೊಂಡಾಗ. ಆತು ದಿನ ಉಂಡು ಬ್ಯಾಗ್.
ಖಾರ.
ಪೇರೊಲು ಪೂರ ತಿನ್ನಣದೆ ಪಕ್ಕಿನೆ. ಎಂಕ್ ಪೇರೊಲು ಅಂಡ ಇಷ್ಟ ಅಂದದು ಪೇರೊಲು ಕೊಯ್ಯೋಡೊಂದು ಇತ್ತೆ ನೆಟ್ಟು ಪಕ್ಕಿ ತಿಂತೀನಿ. ಇಪ್ಪಡು ಬಿಡು, ಪೆತ್ತ ಪಿದೈ ಬತ್ತನ ಬರಡು. ಪೆತ್ತನ್ ಬಿಡ್ತೆ ಅಲ್ಪ ಮೇಯೊಂದುಂಡು ಪೆತ್ತ. ಅಂಚನೆ ಮಗಲೆನ್ ಶಾಲೆ ಬಿಡು ಬರ್ಕ ಅನ್ಕೊಂಡು ಪಿದಾಡಿಗೆ ಅದಕ್ಕೆ.
ಖಾರ.
ಹ್ಞೂ ಅಪ್ಪ. ಕಿನ್ನ ಬಾಟ್ಲಿ ನೀರು ಪತ್ತೊಂಪಪ್ಪುನು ಮೂಲೆ ಪರ್ಪು ನಾವೇನು ಇಲ್ಲ ಬಂದಾಗ ಅಂಚನ್ ಬಾಟ್ಲಿ ಖಾಲಿ ಅದಿಪ್ಪುಜಿ, ಬಾಟ್ಲಿ ನೀರು ಅಂಚನೆ ಇಪ್ಪುಂಡು. ಇನ್ನು ಎಡ್ಡೆ ಬೊಲ್ಕಿರುಂಡು ಅಂತೆ ದೆಂಬುಲ ಉಂಡು. ಕಲಡ್ ಮಾತೆರೆಗ್ಲ ಶೀತ ಕೆಮ್ಮು, ಬಾಲೆಗು ಮಗಲೆಗು ಎಂಕು ಮಾತೆರೆಗ್ಲ ಒಂತೆ ಶುರುವಾತನ. ಎಂಕ್ ಶೀತ ಇಜ್ಜಿ, ಕೆಮ್ಮುಂಡು. ಬಾಲೆಗಂತ ಜಾಸ್ತಿ ಉಂಡು ಕೆಮ್ಮು. ಕಟ್ಟಿಂಗ್ ಪೂರ ಮಲ್ಪ ಬತ್ತ ಮರಣಿ ಶೀತ ಎನ್ನ ಟಾಮಿ ಎನ್ನ ಜೊತೆಗೆ ಬರೋಂದಿಲ್ಲ. ಓಕೆ ಫ್ರೆಂಡ್ಸ್, ಏರೆಗ್ ಮಾತ ವ್ಲಾಗ್ ಇಷ್ಟ ಆಪುಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. ಇಂಚಿನ ವ್ಲಾಗ್ ಮಲ್ತೊಂದು ಇಪ್ಪುಗ. ಏತ್ ಸೈಲೆಂಟ್ ಅತ. ಒಂಜಿ ಚೂರು ಸೌಂಡ್ ಇಜ್ಜಿ. ಒಂಜಿ ದೇವೆರ್ ಉಲ್ಲೆರ್, ಚೌಂಡಿಯಮ್ಮ. ಅರೆಗ್ ಕೈ ಮುಗ್ಗಿದ್ದು ಶಾಲೆಗೆ ಪಿದಾಡ್ನಾಲ್ ಡೈಲಿ. ಓಕೆ, ಏನಿತ್ತೆ ಮಗಳೇನು ಗಾಡಿಗೆ ಬಿಡುದು ಇತ್ತೆ ಇಲ್ಲಾಗ ಪಿದಾಡಿಯೆ. ಓಕೆ, ಎಂಕಲ್ ಇತ್ತೆ ಇಲ್ಲ ಪೊಕ್ಕ. ಎನ್ನ ನಾಯಿ ಒಂಜಿ ಎನ್ನ ಬೆರಿಯೇ ಬರೋನುಂಡು. ಅಂಚನೆ ಮಗೆಲಕ್ಕಿಂದಂತೆ ಬಂಗ ಆಪುಂಡು. ಇತ್ತೆ ಲಾಯ್ಕ್ ದುಂಬುಂಡೆ ಮೋನೆಗ್ ಪೂರ ದೊಂಬು ಹಾಕೊಂದುಂಡು. ಈತ್ ದಿನ ಕತ್ತಲೆ ಕತ್ತಲೆಡ್ ವ್ಲಾಗ್ ಮಲ್ತಿಲೆಕ ಆವೊಂದಿತ್ತುಂಡು. ಇನ್ನಿತ್ತಲೆ ಏತ್ ಬೊಲ್ಕನ. ಓಕೆ ಫ್ರೆಂಡ್ಸ್, ಇನ್ನಿತ್ತ ವ್ಲಾಗ್ನ ಇಡೆಗೆ ಎಂಡ್ ಮಲ್ತೊಂದುಲ್ಲ. ಎರೆಗ್ ಆಂಡಲ ಎನ್ನ ಬೊಕ್ಕ ಎನ್ನ ಮಗಲ್ನ ವ್ಲಾಗ್ ಇಷ್ಟ ಆಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಅಂಚನೆ ಒಂಜಿ ಲೈಕ್ ಕೊರ್ಲೆ. ಓಕೆ ಫ್ರೆಂಡ್ಸ್, ಇನ್ನಿತ್ತ ವ್ಲಾಗ್ನ ಇನಿ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ಸಿಕ್ಕಗ. Okay friends, bye bye. ನೀರು ದೋಸೆ ತುಪ್ಪ ಪಾಡೊಂದು ತಿಂದಲು, ಅಂಚನೆ ಒಂತೆ ಚಟ್ನಿ ಪಾಡೊಂದು ತಿಂದಲು. ಚಟ್ನಿಲ ಬೋಡು, ತುಪ್ಪ ಇತ್ತಂಡ ಬೇತೆ ದಾಲ ಬೊಡ್ಚಿ. ಎನ್ನ ಕಣ್ಣನೆಗಾವಡು ಜೋಕ್ಲೆಗಾವಡು ಎಂಕ್ ಮಾತ್ರ ತುಪ್ಪ ಆಪುಜಿ. ತುಪ್ಪ ಪಾಡ್ ತಿನ್ಪುನಂಡ ಎಂಕ್ ಇಷ್ಟ ಇಜ್ಜಿ. ಯಾನ್ ಚಟ್ನಿ ಇಜ್ಜಿಂಡ ಕೈ ಪೆಂಚಿನ ಇತ್ತಂಡ ಪಾಡೊಂಬೆ. ಅಕ್ಲೆಗ್ ತುಪ್ಪ ಒಂಜಿ ಇತ್ತಂಡ ಆಂಡ್. ತುಲೆ ಎಂಚ ಉಂಡೊಂದು ಮೂಲು ತುಲೆನ ನಾಯಿ. ನವಿಲು ಪೂರ ಕೂಗುನ ಕೇನುಂಡೆ ನಿಕ್ಲೆಗ್ಲ.
ಮೂಲು ಇಂಚ ಪೋಡು ಎಂಕುಲು ಮಿತ್ತ್ ಅಂಚಾರೆ ಪೋದು ಎಂಕ್ ಸುಸ್ತಾಪುಂಡು. ವಾಪಸ್ ಬನ್ನಗ ದಾಲ ಆಪುಜಿ. ಪೋನ ಬ್ಯಾಗ್ ಬೇತೆ ಇಪ್ಪರೆ ಪೋದು ಸುಸ್ತಾಯ್ಲಕ ಆಪುಂಡಂತೆ. ಆ ಜೋಕ್ಲೆಗ್ ಆ ಬ್ಯಾಗ್ದ ವೆಯ್ಟ್ ಬಾರಿ ಹೆಚ್ಚಾಪುಂಡು. ಓಕೆ ಫ್ರೆಂಡ್ಸ್, ಇಲ್ಲ ಪೋದು ಬೊಕ್ಕ ತಿಕ್ಕುಗ. ಓಕೆ ಫ್ರೆಂಡ್ಸ್, ಇತ್ತೆ ಬಾಲೆಗ್ ಉನ್ಪಾದ್ ಇತ್ತೆ ಮಗಲೆನ್ ಲೆಸೊಂಬರೊಡು. ಇನಿ ಸ್ಯಾಟರ್ಡೆ ಅಂಚಾದ್ ಮಧ್ಯಾಹ್ನ ಮಗಲೆನ್ ಲೆಸೊಂಬರ್ರೆ ಉಂಡು. ಅಂಚಾದ್ ಮಗಲೆನ್ ಲೆಸೊಂಬರ್ಪೆ ಪಂಡುದು ಪೋವೊಂದುಲ್ಲೆ. ಬೊಕ ಇತ್ತೆ ಬತ್ತಲಂದು ಅಂಚನೆ ಗಾಡಿ ಸೌಂಡ್ ಆಂಡ್. ಓಕೆ, ತೂಕ ಬತ್ತಲ ಅಂತಂದದು. ಮಗಲ್ ಬತ್ತಲು ತೂವೊಂದಿಪ್ಪಲಿ ನಿಗುಲ್ಲ ಸ್ಕೂಲ್ ಬುಡ್ದಾಂಡ್ ಬತ್ತಲು. ಹಾಯ್. ಏನು ಮತ್ತೆ?
ಏನಿಲ್ಲ.
ಏನಿಲ್ಲ. ಸ್ಕೂಲ್ ಆಯ್ತಾ?
ಏಡಿ ನೋಡ್ದಂಗಾಯ್ತು.
ಓಕೆ, ನಮ್ಮ ಬಾಲೆ ಬತ್ತು ಒಂದಿಪ್ಪಲಿ ನಿಗುಲ್ಲ ಮಧ್ಯಾಹ್ನ ಬತ್ತಲಿನಿ ಸುಸ್ತಾತಲ್ಲ. ಒಣಸಾತ ಜೊತೆ ಅಂಚಾದ್ ಬಾರಿ ಸುಸ್ತಾತಲ್ಲ. ಆ ಬ್ಯಾಗ್ ಪಡೊಂದು ಬನ್ನಗ ಬರ ಸುಸ್ತಾಪುನ ಎರೆಗ್ಲ ಅಂಚ ಆತನ. ಬರ್ಸ ಇಜ್ಜತ ಮಗಳ ಇನಿ?
ಇಜ್ಜಿ. ಇನಿ ಅಂಕಲ್ ಮಿತ್ ಮಾಡಿರವ ಬ್ಯಾಗು. ಇಟ್ಟು ಏನ್ಲ ಇಷ್ಟು ಕೊರಿಯೋದು ಅದಕ್ಕೆ ಕೇನಿಯರ ಬರ್ಸವೆನಿ ಬತ್ತಂಡ ಎನ್ನ ಬ್ಯಾಗ್ ಫಸ್ಟ್ಗೆ ಸಿಕ್ಕೊಂಡ ತಂಡಿ ಅಪ್ಪದ ತಂಡೆ. ಒಕ್ಕ ಅಶೋಕನಿಲ್ಲ ಬರ್ನ ಇಲ್ಲ ಸ್ವಲ್ಪ ಬರ್ನಾಗ ಬರ್ಸ ಪನಿ ಪನಿ ಪಂಡತಾ.
Very good.
ಅದಕ್ಕ ಫಸ್ಟ್ ಎನ್ನ ಬ್ಯಾಗ್ ಸಿಕ್ಕಿನಿ ತಂಡಿನ.
Good girl, good. Okay friends, ಇನ್ನಿತ್ತ ವ್ಲಾಗ್ನ ಇಡೆಗೆ ಎಂಡ್ ಮಲ್ತೊಂದುಲ್ಲ. ಎರೆಗ್ ಆಂಡಲ ಎನ್ನ ಬೊಕ್ಕ ಎನ್ನ ಮಗಲ್ನ ವ್ಲಾಗ್ ಇಷ್ಟ ಆಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಅಂಚನೆ ಒಂಜಿ ಲೈಕ್ ಕೊರ್ಲೆ. ಓಕೆ ಫ್ರೆಂಡ್ಸ್, ಇನ್ನಿತ್ತ ವ್ಲಾಗ್ ಇನಿ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ಸಿಕ್ಕಗ. Okay friends, bye bye.